ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಪುರಜನರ ದುಃಖವು ಎಂಬ ನಲವತ್ತೆಂಟನೆಯ ಸರ್ಗಕ್ಕೆ ಸ್ವಾಗತ. ಪುರಜನರಲ್ಲಿ ಕೆಲವರು ಅಯೋಧ್ಯೆಯಲ್ಲಿಯೇ ಉಳಿದು ದುಃಖಿಸುತ್ತಿದ್ದರೆ, ಹಲವು ಮಂದಿ ಶ್ರೀರಾಮನ ರಥವನ್ನು ಹಿಂಬಾಲಿಸಿ ಆತನನ್ನು ಹೇಗಾದರೂ ಹಿಂದಕ್ಕೆ ಕರೆತರಬೇಕೆಂಬ ಅಚಲ ನಿರ್ಧಾರದಿಂದ ಸಾಗುತ್ತಿದ್ದರು. ತಮಸಾ ನದಿಯ ತೀರದಲ್ಲಿ ಆ ರಾತ್ರಿಯನ್ನು ಕಳೆದ ನಂತರ ಶ್ರೀರಾಮಚಂದ್ರನು ತನ್ನ ಪ್ರಜೆಗಳಿಗೆ ಕಷ್ಟವನ್ನು ಕೊಡಬಾರದೆಂಬ ಇಚ್ಛೆಯಿಂದ ಸೀತೆ ಮತ್ತು ಲಕ್ಷ್ಮಣನೊಡನೆ ಹಾಗೂ ಸುಮಂತ್ರನನ್ನು ಕರೆದುಕೊಂಡು ರಥದಲ್ಲಿ ತಮಸಾ ನದಿಯನ್ನು ದಾಟಿ ಸುಮಂತ್ರನಿಗೆ ರಥವನ್ನು ಅಡ್ಡಾದಿಡ್ಡಿಯಾಗಿ ಚಲಿಸಿ ರಥದ ಚಕ್ರದ ಗುರುತುಗಳೇ ಹತ್ತದಂತೆ ಮಾಡಬೇಕೆಂದು ಸೂಚಿಸಿ, ತದನಂತರದಲ್ಲಿ ಅವರೊಡ ಅವರೆಲ್ಲರೊಡನೆ ಆತ ತಪೋವನದ ಕಡೆಗೆ ಹೊರಟು ಹೋಗುತ್ತಾನೆ. ಇತ್ತ ಪ್ರಜೆಗಳು ಬೆಳಗಾಗಿ ಎದ್ದು ನಿಂತ ಎದ್ದು ಕುಳಿತಾಗ ಶ್ರೀರಾಮನನ್ನು ಕಾಣದೆ ದುಃಖಿತರಾಗಿ ಆತನ ರಥದ ಚಕ್ರಗಳ ಗುರುತು ಆತ ಯಾವ ಕಡೆಗೆ ಹೋದನೆಂದು ತೋರಿಸದೇ ಇರುವಾಗ ದುಃಖಿತರಾಗಿಯೇ ತಾವು ಅಯೋಧ್ಯೆಗೆ ಹಿಂತಿರುಗಿದ್ದಾರೆ. ಅಯೋಧ್ಯೆಯ ಮನೆಗಳ ಬಾಗಿಲು ಗುಡಿಸಿಲ್ಲ, ಬಾಗಿಲಿಗೆ ನೀರೂ ಹಾಕಿಲ್ಲ, ರಂಗೋಲಿಯಿಲ್ಲ, ಯಾವ ರೀತಿಯ ಶುಭ ಚಿಹ್ನೆಗಳು ಕಾಣದೆ ಅತ್ಯಂತ ದುಃಖಗ್ರಸ್ತವಾಗಿರುವ ಆ ಅಯೋಧ್ಯೆಯಲ್ಲಿ ಎಲ್ಲ ಪ್ರಜೆಗಳು ದಿಗ್ಭ್ರಾಂತರಂತೆ ವಾಸಿಸುತ್ತಿರುವರು. ಆ ಪುರವಾಸಿಗಳೆಲ್ಲರೂ ಹೀಗೆ ರಾಮನನ್ನು ಕಾಣದೆ ಮಹಾವ್ಯಸನದಿಂದ ಪೀಡಿತರಾಗಿ ಕಣ್ಣೀರನ್ನು ಸುರಿಸುತ್ತಾ ಆಗಾಗ ಮೂರ್ಛೆ ಬಿದ್ದೇಳುತ್ತಾ ಹಿಂತಿರುಗಿ ಪಟ್ಟಣಕ್ಕೆ ಬಂದು ಸೇರಿದರು. ತಮ್ಮ ಪ್ರಾಣವೇ ಉತ್ಕ್ರಾಂತವಾಗಿ ಹೋದಂತೆ ಶಕ್ತಿಗೊಂದಿದವರಾಗಿ ತಮ್ಮ ತಮ್ಮ ಮನೆಯನ್ನು ಸೇರಿದರು. ಅಲ್ಲಿಯೂ ಹೆಂಡಿರು ಮಕ್ಕಳೊಡಗೂಡಿ ಕಣ್ಣೀರು ಬಿಟ್ಟು ಅಳುವುದಕ್ಕೆ ಆರಂಭಿಸಿದರು. ತಮ್ಮ ತಮ್ಮ ಸ್ನೇಹಿತರನ್ನು ನೋಡಿದರು ಅವರ ಮನಸ್ಸಿನಲ್ಲಿ ಸಂತೋಷ ಉಂಟಾಗಲಿಲ್ಲ. ಎಷ್ಟೇ ಅಪೂರ್ವ ಪದಾರ್ಥಗಳನ್ನು ಮುಂದೆ ತಂದಿಟ್ಟರೂ ಆದರಿಸುತ್ತಿರಲಿಲ್ಲ. ವರ್ತಕರು ತಮ್ಮ ತಮ್ಮ ವಿಕ್ರಯ ಪದಾರ್ಥಗಳೊಂದನ್ನು ತೆರೆದಿಡಲಿಲ್ಲ. ಅಗ್ನಿಹೋತ್ರಾದಿ ಪುಣ್ಯ ಕಾರ್ಯಗಳೊಂದು ಆ ಪಟ್ಟಣದಲ್ಲಿ ನಡೆಯಲಿಲ್ಲ. ಗೃಹಸ್ಥರು ಮನೆಯಲ್ಲಿ ಅಡಿಗೆಯನ್ನೇ ಮಾಡಲಿಲ್ಲ. ಅಮೂಲ್ಯವಾದ ವಸ್ತುಗಳನ್ನು ಕಳೆದುಕೊಂಡವರು ಆ ಪದಾರ್ಥವು ಪುನಃ ಲಭಿಸಿದರೂ ಸಂತೋಷಿಸುತ್ತಿರಲಿಲ್ಲ. ಬಹುಕಾಲದಿಂದ ಮಕ್ಕಳಿಲ್ಲದ ಸ್ತ್ರೀಯರು ಮೊದಲು ಒಂದು ಗಂಡು ಮಗುವನ್ನು ಪಡೆದರೂ ಸಂತೋಷ ಹೊಂದಲಿಲ್ಲ. ಮನೆ ಮನೆಗಳಲ್ಲಿಯೂ ಹೆಂಗಸರು ದುಃಖದಿಂದ ಗೋಳಿಡುತ್ತಾ ರಾಮನಿಂದ ವಂಚಿತರಾಗಿ ಹಿಂತಿರುಗಿ ಬಂದ ತಮ್ಮ ಪತಿಗಳನ್ನು ಕುರಿತು ಅಂಕುಶದಿಂದ ಆನೆಯನ್ನು ಚುಚ್ಚುವಂತೆ ಮರ್ಮಭೇದಕವಾದ ಮಾತುಗಳನ್ನಾಡಿ ಹೀಗಳೆಯುತ್ತಾ ಅವರನ್ನು ಕುರಿತು, ರಾಮನನ್ನು ಕಳೆದುಕೊಂಡು ಬಂದ ಮೇಲೆ ನಿಮಗೆ ಈ ಮನೆಗಳೇಕೆ ಅಥವಾ ಈ ಸುಖಗಳೇಕೆ? ಲೋಕದಲ್ಲಿ ಲಕ್ಷ್ಮಣನೊಬ್ಬನೇ ಧನ್ಯನು, ಆತನೊಬ್ಬನೇ ಸತ್ಪುರುಷನು. ಅರಣ್ಯದಲ್ಲಿ ಸೀತಾ ಸಮೇತನಾಗಿ ರಾಮನನ್ನು ಉಪಚರಿಸುತ್ತಿರುವ ಭಾಗ್ಯವನ್ನು ಪಡೆದವನು ಆ ಲಕ್ಷ್ಮಣನೊಬ್ಬನೇ ಅಲ್ಲವೇ? ರಾಮನು ಕಾಡಿನಲ್ಲಿ ಯಾವ ನದಿಗಳಲ್ಲಿ ಸ್ನಾನ ಮಾಡುವನು, ಯಾವ ತಾವರೆ ಕೊಳಗಳಲ್ಲಿ ವಿಹರಿಸುವನು, ಯಾವ ಸರೋವರಗಳಲ್ಲಿ ಕ್ರೀಡಿಸುವನು, ಅವುಗಳೇ ಪುಣ್ಯ ಮಾಡಿದವುಗಳು. ಅಂದವಾದ ವೃಕ್ಷ ಸಮೂಹಗಳಿಂದ ಕೂಡಿದ ತೋಪುಗಳು, ವಿಶೇಷವಾದ ಜಲಸಮೃದ್ಧಿಯುಳ್ಳ ಮಹಾನದಿಗಳು, ಮನೋಹರವಾದ ತಪ್ಪಲುಗಳಿಂದ ಕೂಡಿದ ಪರ್ವತಗಳು ರಾಮನ ಮನಸ್ಸಿಗೆ ಎಷ್ಟು ಸಂತೋಷವನ್ನು ಉಂಟು ಮಾಡುವವು. ನಮ್ಮ ರಾಯನು ಎಷ್ಟೋ ಪ್ರೀತಿಯಿಂದ ಪ್ರಿಯಾತಿಥಿಯಂತೆ ಭಾವಿಸಿ ಪೂಜಿಸದೆ ಅವು ಬಿಡಲಾರವು. ರಾಮನು ವನವನ್ನು ಪ್ರವೇಶಿಸಿದೊಡನೆಯೇ ಅಲ್ಲಿರತಕ್ಕ ಹೂಗಿಡಗಳು, ಫಲವೃಕ್ಷಗಳು ತಮ್ಮ ಪುಷ್ಪ ಸಮೃದ್ಧಿಯನ್ನು ರಾಮನಿಗೆ ತೋರಿಸಿ ಇಂಪಾದ ಭ್ರಮರ ಧ್ವನಿಯಿಂದ ಆತನನ್ನು ಆನಂದಪಡಿಸದೇ ಇರಲಾರವು. ಅಲ್ಲಿರತಕ್ಕ ಬೆಟ್ಟಗಳು ಕೂಡ ಋತುಧರ್ಮಗಳನ್ನು ನಿರೀಕ್ಷಿಸದೆ ಈ ರಾಮನಲ್ಲಿ ಇರತಕ್ಕ ಪ್ರೀತಿಯಿಂದ ಅಕಾಲದಲ್ಲಿಯೂ ಆತನಿಗೆ ಬೇಕಾದ ಪುಷ್ಪ ಫಲಗಳನ್ನು ಉಂಟು ಮಾಡುವವು ಮತ್ತು ಈತನಿಗಾಗಿ ವಿಚಿತ್ರವಾದ ನದಿಗಳನ್ನು ಹುಟ್ಟಿಸಿ ನಿರ್ಮಲವಾದ ನೀರನ್ನು ಒದಗಿಸಿಕೊಡುವವು. ಆ ಪರ್ವತದ ಮೇಲಿರುವ ವೃಕ್ಷಗಳೆಲ್ಲವೂ ಸಮಸ್ತ ವಿಧದಲ್ಲಿಯೂ ತಮ್ಮ ರಾ ನಮ್ಮ ರಾಮನನ್ನು ಸಂತೋಷಪಡಿಸುವವು. ಮುಖ್ಯವಾಗಿ ರಾಮನು ಎಲ್ಲಿರುವನೋ ಅಲ್ಲಿ ಭಯವಿಲ್ಲವು, ಆತನಿದ್ದ ಕಡೆಯಲ್ಲಿ ಪರಾಭವವಿಲ್ಲವು. ಆತನು ಮಹಾಶೂರನು ಮತ್ತು ಮಹಾಬಾಹುವು. ಅದರ ಮೇಲೆ ಶೂರಾಗ್ರೇಸರನಾದ ದಶರಥನಿಗೆ ಪುತ್ರನಾಗಿಯೂ ಇರುವನು. ಇಂತಹ ಮಹಾತ್ಮನಾದ ರಾಮನಿದ್ದ ಕಡೆಯಲ್ಲಿ ಯಾವುದೊಂದು ಭಯವೂ ಇರದು. ಇದೆಲ್ಲವೂ ಹಾಗಿರಲಿ, ನಾವು ಈಗ ಸುಮ್ಮನಿದ್ದರೆ ರಾಮನು ಇನ್ನೂ ದೂರಕ್ಕೆ ಹೊರಟು ಹೋಗುವನು. ಆದುದರಿಂದ ನಾವೆಲ್ಲರೂ ಪುನಃ ಆತನನ್ನು ಹುಡುಕಿಕೊಂಡು ಹೋಗುವುದು ಉತ್ತಮವು. ಮಹಾತ್ಮನಾದ ಆತನ ಪಾದಸೇವೆಯೇ ನಮ್ಮ ಸಮಸ್ತ ಸೌಖ್ಯಕ್ಕೂ ಮೂಲವು. ನಮ್ಮೆಲ್ಲರಿಗೂ ಆತನೇ ಗತಿಯು, ಆತನೇ ನಮಗೆ ಮುಖ್ಯಾಧಾರವಾದ ವಸ್ತುವು. ಎಲೈ ಪ್ರಿಯರೇ, ನೀ ನಾವು ನಿಮ್ಮೊಡನೆಯೇ ಬಂದು ಸೀತೆಯನ್ನು ಉಪಚರಿಸುತ್ತಿರುವೆವು, ನೀವು ರಾಮನನ್ನು ಉಪಚರಿಸಿರಿ ಎಂದು ಹೇಳಿ ಆ ಪುರಸ್ತ್ರೀಯರೆಲ್ಲರೂ ದುಃಖದಿಂದ ತಮ್ಮ ಗಂಡಂದಿರನ್ನು ನಿರ್ಬಂಧಿಸುತ್ತಾ ಪುನಃ ಪುನಃ ಅವರನ್ನು ಕುರಿತು, ಕಾಡಿನಲ್ಲಿ ರಾಮನು ನಿಮ್ಮ ಯೋಗಕ್ಷೇಮ ಭಾರವನ್ನು ತಾನೇ ವಹಿಸುವನು, ನಮ್ಮೆಲ್ಲರ ಯೋಗಕ್ಷೇಮವನ್ನು ಸೀತೆಯು ವಿಚಾರಿಸುವಳು. ರಾಮನಿಲ್ಲದ ಮೇಲೆ ಈ ಅಯೋಧ್ಯೆಯಲ್ಲಿ ಸಜ್ಜನರಾದವರು ವಾಸ ಮಾಡುವುದಕ್ಕೆ ಯೋಗ್ಯವಲ್ಲ. ಇಲ್ಲಿರತಕ್ಕ ಯಾವನೊಬ್ಬನ ಮುಖದಲ್ಲಿಯೂ ಸ್ವಲ್ಪವಾದರೂ ಹರ್ಷವಿಲ್ಲದೆ ಒಬ್ಬೊಬ್ಬರು ವ್ಯಸನ ಪೀಡಿತನಾಗಿರುವುದರಿಂದ ಈ ಪಟ್ಟಣದಲ್ಲಿ ಕಳೆಯೇ ಇರುವುದಿಲ್ಲ.
ಇನ್ನು ಮೇಲೆ ಇದರಲ್ಲಿ ವಾಸ ಮಾಡುವುದಕ್ಕೆ ಯಾರಿಗೆ ತಾನೇ ಮನಸ್ಸು ಹುಟ್ಟುವುದು? ಈ ರಾಜ್ಯವು ಧರ್ಮಾತಿಕ್ರಮದಿಂದ ಆ ಕೈಕೇಯಿಯ ಕೈಗೆ ಸಿಕ್ಕಿ ಅನಾಯಕವಾದ ರಾಜ್ಯದಂತೆ ದುರ್ದಶೆಯನ್ನು ಹೊಂದುವ ಪಕ್ಷದಲ್ಲಿ ನಾವು ಇನ್ನು ಬದುಕಿರುವುದೇ ನ್ಯಾಯವಲ್ಲ. ಇನ್ನು ನಮಗೆ ಮಕ್ಕಳಿಂದೇನು ಅಥವಾ ಹಣದಿಂದೇನು? ತಾನೇ ಸಕಲೈಶ್ವರ್ಯವನ್ನು ಪಡೆಯಬೇಕೆಂಬ ದುರಾಶೆಯಿಂದ ಕೈ ಹಿಡಿದ ಗಂಡನನ್ನು ಮಗನನ್ನು ಕೆಡಿಸಿ ಕುಲಕೇಡಿ ಎನಿಸಿಕೊಂಡ ಆ ಕೈಕೇಯಿಯು ಮುಂದೆ ಇನ್ನು ಯಾರನ್ನು ತಾನೇ ಕೆಡಿಸದೇ ಇರುವಳು, ಯಾರನ್ನು ತಾನೇ ಕ್ಷೇಮದಿಂದ ಕಾಪಾಡುವಳು. ನಾವು ಇನ್ನು ಮೇಲೆ ಆ ಕೈಕೇಯಿಯ ರಾಜ್ಯದಲ್ಲಿ ಎಂದಿಗೂ ಕೆಲಸ ಮಾಡಿಕೊಂಡು ಇರಲಾರೆವು. ಅವಳು ಬದುಕಿರುವವರೆಗೂ ನಮ್ಮ ಜೀವಾವಧಿಯಾಗಿ ನಾವು ಈ ರಾಜ್ಯದಲ್ಲಿ ಇರತಕ್ಕವರಲ್ಲ. ನಮ್ಮ ಮಕ್ಕಳಾಣೆಗೂ ಇದು ಸತ್ಯವು. ಮನಸ್ಸಿನಲ್ಲಿ ಸ್ವಲ್ಪವಾದರೂ ಮರುಕವಿಲ್ಲದೆ ರಾಜಕುಮಾರನನ್ನೇ ಯಾವಳು ದೇಶದಿಂದ ಹೊರಡಿಸಿಬಿಟ್ಟಳು ಅಂಥವಳನ್ನು ನಂಬಿ ಯಾರು ತಾನೇ ದುಃಖ ಸುಖದಿಂದ ಜೀವಿಸಬಹುದು? ಹೀಗೆ ದುಷ್ಟ ಸ್ವಭಾವವುಳ್ಳವಳಾಗಿಯೂ ಅಧರ್ಮ ಪ್ರವರ್ತಕಳಾಗಿಯೂ ಇರುವ ಆಕೆಯಿಂದ ಪ್ರಜೆಗಳಿಗೆ ಸುಖವೆಂಬುದಾದರೂ ಎಲ್ಲಿಯದು? ಮುಖ್ಯವಾಗಿ ಈ ರಾಜ್ಯವು ಅನಾಯಕವಾಯಿತು. ಇದಕ್ಕಿದ್ದ ಆಶ್ರಯವು ತಪ್ಪಿಹೋಯಿತು. ಈ ರಾಜ್ಯಕ್ಕೆ ಕೊನೆಗಿಲ್ಲದ ಕಷ್ಟವು ಬಂದೊದಗಿತು. ರಾಮನು ಹೊರಟು ಹೋದ ಮೇಲೆ ದಶರಥನಂತೂ ಬದುಕಿರಲಾರನು. ಆ ದಶರಥನು ಸತ್ತ ಮೇಲೆ ರಾಜ್ಯಕ್ಕೆ ವಿನಾಶವೆಂಬುದೇ ಸಿದ್ಧವು. ಮುಖ್ಯವಾಗಿ ನಮ್ಮ ಪುಣ್ಯವು ಇಂದಿಗೆ ತೀರಿತು. ನೀವು ದುರ್ಗತಿಗೀಡಾದಿರಿ. ಎಲೈ ಪ್ರಿಯರೇ, ಇದೆಲ್ಲವನ್ನು ನೀವು ಚೆನ್ನಾಗಿ ಪರ್ಯಾಲೋಚಿಸಿದರೆ ಈಗಲೇ ವಿಷವನ್ನು ಕುಡಿದು ಪ್ರಾಣವನ್ನು ಬಿಡುವುದು ಉತ್ತಮವು, ಅಥವಾ ರಾಮನನ್ನು ಹಿಂಬಾಲಿಸಿ ಹೋಗಬೇಕು. ಅದು ಇಲ್ಲದಿದ್ದರೆ ನಿಮ್ಮ ಹೆಸರೂ ಕೂಡ ತಿಳಿಯದಂತೆ ದೇಶಭ್ರಷ್ಟರಾಗಿ ಹೊರಟು ಹೋಗಿರಿ. ದಶರಥನು ಕಪಟ ಬುದ್ಧಿಯಿಂದಲೇ ಸೀತಾ ಲಕ್ಷ್ಮಣರೊಡನೆ ರಾಮನನ್ನು ಕಾಡಿಗೆ ಕಳುಹಿಸಿಬಿಟ್ಟಿರುವನೇ ಹೊರತು ಬೇರೆಯಲ್ಲ. ಪಶುಗಳನ್ನು ಕಟುಕರ ಕೈಗೆ ಕೊಟ್ಟಂತೆ ನಮ್ಮನ್ನು ಭರತನ ಕೈಗೆ ಕೊಟ್ಟಿರುವನು. ಈ ಅಕಾರ್ಯವನ್ನು ದಶರಥನೇ ಮಾಡಿರುವನು. ಇದರಿಂದ ರಾಮನಿಗೆ ಯಾವುದೊಂದು ಹಾನಿಯೂ ಇಲ್ಲವು. ಪೂರ್ಣ ಚಂದ್ರನಂತೆ ಮುಖವುಳ್ಳವನಾಗಿ, ಶ್ಯಾಮ ವರ್ಣನಾಗಿ, ಮಾಂಸಪುಷ್ಟಿಯಿಂದ ಉಬ್ಬಿದ ಹೆಗಲುಳ್ಳವನಾಗಿ, ಶತ್ರು ಸಂಹಾರಕನಾಗಿ, ಮೊಣಕಾಲಿನವರೆಗೆ ನೀಡಿದ ತೋಳುಗಳುಳ್ಳವನಾಗಿ, ಕಮಲದಂತೆ ಕಣ್ಣುಗಳುಳ್ಳವನಾಗಿರುವ ಆ ರಾಮನು ಎಲ್ಲಿದ್ದರೇನು? ಆತನ ಸಂಚಾರದಿಂದ ಆ ಅರಣ್ಯಕ್ಕೆ ಒಂದು ಕಾಂತಿಯುಂಟಾಗುವುದರಲ್ಲಿ ಸಂದೇಹವಿಲ್ಲ. ಆ ರಾಮನು ಎಲ್ಲರಲ್ಲಿಯೂ ಬಹು ಸುಲಭನಾಗಿ ತಾನೇ ಸಲಿಗೆಯಿಂದ ಅವರವರನ್ನು ಮಾತನಾಡಿಸಿಕೊಂಡು ಹೋಗುವನು.
ಅವನ ಮಾತಿನಲ್ಲಿ ಯಾವಾಗಲೂ ಇಂಪು ಸೋರುತ್ತಿರುವುದು. ಆತನು ಎಂದಿಗೂ ಸತ್ಯವನ್ನು ಬಿಡತಕ್ಕವನಲ್ಲ. ಮಹಾಬಲಾಢ್ಯನು, ಬಹಳ ಸೌಮ್ಯ ಸ್ವಭಾವವುಳ್ಳವನು, ಚಂದ್ರನಂತೆ ಸಮಸ್ತ ಲೋಕಕ್ಕೂ ಪ್ರೀತಿಯನ್ನು ಉಂಟು ಮಾಡುವವನು. ಹೀಗೆ ಪುರುಷ ಶ್ರೇಷ್ಠನೆನಿಸಿಕೊಂಡು ಮದಿಸಿದ ಆನೆಯಂತೆ ಮಹಾಪರಾಕ್ರಮವುಳ್ಳ ಆ ಮಹಾರಥನು ತಾನಿದ್ದ ಸ್ಥಳಕ್ಕೆ ಒಂದು ಅಲಂಕಾರವನ್ನು ಉಂಟು ಮಾಡುವನು. ಹೀಗೆಂದು ಆ ಅಯೋಧ್ಯೆಯಲ್ಲಿ ಇರತಕ್ಕ ಪುರಸ್ತ್ರೀಯರೆಲ್ಲರೂ ಪ್ರಲಾಪಿಸುತ್ತಿರುವಾಗಲೇ ಸೂರ್ಯನು ಅಸ್ತಂಗತನಾದನು. ರಾತ್ರಿಯು ಪ್ರಾಪ್ತವಾಯಿತು. ಆ ಅಯೋಧ್ಯೆಯಲ್ಲಿ ಅಗ್ನಿ ಕಾರ್ಯಗಳಾಗಲಿ, ವೇದಾಧ್ಯಯನಗಳಾಗಲಿ, ಪುರಾಣ ಕಥೆಗಳಾಗಲಿ ಯಾವುದೊಂದು ನಡೆಯುತ್ತಿರಲಿಲ್ಲ. ಸುತ್ತಲೂ ಅಂಧಕಾರವನ್ನು ಸವರಿಟ್ಟಂತೆ ಕತ್ತಲೆಯು ಆವರಿಸಿ ಹೋಯಿತು. ಇದು ರಾಮನಿಲ್ಲದ ಎರಡನೆಯ ರಾತ್ರಿ. ವರ್ತಕರು ತಮ್ಮ ತಮ್ಮ ಅಂಗಡಿಗಳೊಂದನ್ನಾದರೂ ತೆರೆಯಲಿಲ್ಲ. ಯಾರ ಮುಖದಲ್ಲಿಯೂ ಸಂತೋಷವೇ ಇರಲಿಲ್ಲ. ಆ ಅಯೋಧ್ಯೆಯು ನಿರಾಶ್ರಯವಾಗಿ, ಕಾಂತಿಹೀನವಾಗಿ, ನಕ್ಷತ್ರಗಳಿಲ್ಲದ ಆಕಾಶ ಪ್ರದೇಶದಂತೆ ಕೇವಲ ಶೂನ್ಯವಾಗಿ ಕಾಣುತ್ತಿತ್ತು. ಅಲ್ಲಿನ ಪುರಸ್ತ್ರೀಯರೆಲ್ಲರೂ ತಮ್ಮ ತಮ್ಮ ಮಕ್ಕಳನ್ನು ಅಥವಾ ಅಣ್ಣ ತಮ್ಮಂದಿರನ್ನು ಕಳೆದುಕೊಂಡವರಂತೆ ರಾಮನಿಗಾಗಿ ದುಃಖಿಸುತ್ತಾ ಬಹುದೈನ್ಯದಿಂದ ನಾನಾ ವಿಧದಲ್ಲಿ ಪ್ರಲಾಪಿಸುತ್ತಿದ್ದರು. ಅವರಿಗೆ ರಾಮನು ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತಲೂ ಹೆಚ್ಚು ಪ್ರೀತಿಗೆ ಪಾತ್ರನಾಗಿದ್ದುದರಿಂದ ಆತನನ್ನು ಸ್ಮರಿಸಿಕೊಂಡ ಹಾಗೆಲ್ಲ ಮೂರ್ಛೆಯಲ್ಲಿ ಮೂರ್ಛೆ ಬೀಳುತ್ತಿದ್ದರು. ಆ ಪಟ್ಟಣದಲ್ಲಿ ಉತ್ಸವಗಳಾಗಲಿ, ನೃತ್ಯ ಗೀತ ವಾದ್ಯಾದಿಗಳಾಗಲಿ ಯಾವುದೂ ನಡೆಯದೆ, ಯಾವ ಜನರಲ್ಲಿಯೂ ಹರ್ಷವಿಲ್ಲದೆ, ಅಂಗಡಿಗಳೊಂದು ತೆರೆಯದೇ ಇದ್ದುದರಿಂದ ಅದು ನೀರೊಣಗಿದ ಮಹಾಸಮುದ್ರದಂತೆ ಕಾಣುತ್ತಿತ್ತು. ಇಲ್ಲಿಗೆ ನಲವತ್ತೆಂಟನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.